ಹಾಯ್ ನಮಸ್ಕಾರ ವೀಕ್ಷಕರೇ, ಈ ಜಾಗ ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ. ಈ ಜಾಗವನ್ನು ನೋಡೋದಷ್ಟೇ ಅಲ್ಲ, ಇಲ್ಲಿ ಬಂದು ಸ್ನಾನ ಕೂಡ ಎಷ್ಟೋ ಜನ ಮಾಡ್ತಾರೆ. ನೋಡಿ, ಈ ಝರಿ ಗುಡ್ಡದ ಮೇಲಿಂದ ಯಾವ ರೀತಿ ಹರಿಯುತ್ತೆ ಅಂತ. ಗುಡ್ಡದ ಮೇಲಿಂದ ನೀರು ಬರುವುದರಿಂದ ಈ ನೀರು ಸಿಕ್ಕಾಪಟ್ಟೆ ಶುದ್ಧವಾಗಿರುತ್ತೆ. ಇಲ್ಲಿ ಸ್ನಾನ ಮಾಡೋದು ಅಂದರೆ ಒಂದು ವಿಶೇಷ ಅದ್ಭುತ ಹಾಗೂ ನಮ್ಮ ದೇಹಕ್ಕೆ. ಅಯ್ಯೋ, ಬಿದ್ದುಬಿಟ್ಟೆ ಅಲ್ರಿ ಅಪ್ಪ, ಏನು ಮಾಡೋದು? ಇರಲಿ ಇರಲಿ, ಪರವಾಗಿಲ್ಲ. ಈ ಕ್ಷೇತ್ರ ಇರೋದು ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆ bailhongal ತಾಲೂಕು ಶ್ರೀ ಕ್ಷೇತ್ರ ಸೊಗಲ್ ಎಂಬ ಊರು. ಇಲ್ಲಿ ಎಷ್ಟೋ ಕೋಟಿಗಟ್ಟಲೆ ಜನ ಬಂದು ಸ್ನಾನ ಮಾಡಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಶ್ರೀ ಸೋಮೇಶ್ವರ ದೇವರ ದರ್ಶನವನ್ನು ಪಡೆಯುವುದು ಇಲ್ಲಿಯ ವಿಶೇಷತೆ. ಶಿವಪಾರ್ವತಿಯ ದೇವಸ್ಥಾನ.